ಪಡೆದು ಉಲ್ಲಾಸದೆ ಪೂಜೆ ಪ್ರಸಾದವನ್ನಲ್ಲಿಯೇ ಮುಗಿಸಿ ಬಳಿಕ ಭ್ರಮರಾಂಬಿಕೆಯ ದರ್ಶಿಸುತ್ತೆ ಸಲ್ಲಿಸುತ್ತೆ ಪಾತಾಳ ಗಂಗೆಯು ಎಲ್ಲರಂ ಸ್ನಾನವನೆಸಗುತ್ತೆ ಅಂ ಎಲ್ಲ ಬರವನಿಪ ಪಂಡಿತಾರಾಧ್ಯರು ದರ್ಶನವಾ ಪಂಡಿತರಾದ. ನಿನ್ನೆ ದಿವಸ ಆ ಮಹಾತಾಯಿ ವೀರಶೈವ ಧರ್ಮಕ್ಕೆ ಚ್ಯುತಿ ಬಂದಾಗ ಕಚ್ಚಿ ಹಾಕಿ ಯುದ್ಧ ಮಾಡಿ ಮರಳಿ ಲಿಂಗ ಸ್ಥಾಪನೆಯನ್ನ ಮಾಡಿದ್ದ ಪವಾಡನ್ನ ಕೇಳಿದಿರ. ತನ್ನ ಗಂಡನನ್ನ ಕರ್ಕೊಂಡು, ಸೋಮಲಿಂಗನನ್ನ ಕರ್ಕೊಂಡು ದಾನೇಶ್ವರಿ ಎಲ್ಲಿಗೆ ಹೋಗಿದ್ದಾಳೆ ಅನ್ನೋದನ್ನ ನಿನ್ನೆ ದಿವಸ ನಾನು ಹೇಳಿದ್ದೇನೆ. ಶ್ರೀಶೈಲಕ್ಕೆ ಬಂದಿದ್ದಾಳೆ. ಶ್ರೀ ಅಂದ್ರೆ ಸಂಪತ್ತು, ಶೈಲ ಅಂದ್ರೆ ಪರ್ವತ. ಏನ್ರಿ ಎಂತ ಸಂಪತ್ತಂದ್ರೆ ಎಲ್ಲ ಸಂಪತ್ತು ಅಲ್ಲಿ ಅದ ಶ್ರೀಶೈಲದೊಳಗೆ. ಸೋಮಲಿಂಗನನ್ನ ಕರ್ಕೊಂಡು ಗುಡ್ಡಾಪುರದ ಚರಿತ್ರೆ ನಾಯಕಿಯಾದ ದಾನಮ್ಮ ಎಲ್ಲಿಗೆ ಹೊಂಟಾಳ ಅಂತ ಕೇಳಿದ್ರೆ ಶ್ರೀಶೈಲಕ್ಕೆ ಹೋಗಿದ್ದಾಳೆ. ಶ್ರೀಶೈಲದೊಳಗ ಘಂಟಾ ಮಠ, ಸಾರಂಗ ಮಠ, ವಿಭೂತಿ ಮಠ, ರುದ್ರಾಕ್ಷಿ ಮಠ, ನಂದೀಶ್ವರ ಮಠ, ಸಿದ್ದಿನಕೊಳ್ಳ, ಕದಳಿಯವನ, ಅಕ್ಕ ಮಾದೇವಿಯ ಐಕ್ಯವಾದ ತಾಣ ನೋಡಬೇಕು ಶ್ರೀಶೈಲ. ಹೇಮರೆಡ್ಡಿ ಮಲ್ಲಮ್ಮನ ದಡ್ಡಿ, ಶಂಕರಾಚಾರ್ಯರು ತಪವಗೈದಿರ್ತಕ್ಕಂಥ ನೆಲ.
ಬಹಳ ಅದ್ಭುತವಾಗಿರ್ತಕ್ಕಂಥ ಹನ್ನೆರಡು ಜ್ಯೋತಿರ್ಲಿಂಗದೊಳಗ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ. ಮಾತಾಡ್ಬೇಡ್ರಿ ಅವ್ವ, ಚುಂಚೂರು ಮಾಪುರ್ ತಾಯಿ, ಗೊಳ್ಯಾದ ಲಕ್ಕಮ್ಮ, ಮಾತಾಡ್ಬೇಡ್ರಿ. ನಾವು ನಿಮ್ಗೆ ದಾನ ಮಾಡಿ ಕೂಡಿಸಿವಿ, ನೀವು ಮಾತಾಡಿ ದುರ್ಗಿ ಆಗ್ಬೇಡ್ರಿ. ಮಾತಾಡ್ರಿ, ಅಲ್ಲೇ ಒಬ್ರ ಕಿವ್ಯಾಗ ಒಬ್ರ ಹಂಗೆ ನನಗೆ ಕೇಳಿಸಲಾರ್ದಂಗ. ಹನ್ನೆರಡು ಜ್ಯೋತಿರ್ಲಿಂಗಗಳದಾವ ಭಾರತ ದೇಶದೊಳಗ. ಹನ್ನೆರಡು ಜ್ಯೋತಿರ್ಲಿಂಗ ಅದಾವ, ಒಂದನು ಕರ್ನಾಟಕದಾಗಿಲ್ಲ, ಒಂದನು ಕರ್ನಾಟಕದಾಗಿಲ್ಲ. ಆದ್ರೂ ಕರ್ನಾಟಕ ಬಹಳ ಶ್ರೇಷ್ಠ. ಹೆಂಗ್ರಿ ಹನ್ನೆರಡು ಜ್ಯೋತಿರ್ಲಿಂಗ ಇದ್ರೂ ಒಂದನು ಕರ್ನಾಟಕದಾಗಿಲ್ಲ, ನಮ್ಮ ಕನ್ನಡ ನಾಡು ಹೆಂಗ ಶ್ರೇಷ್ಠ? ಪರಮಾತ್ಮನ ಆತ್ಮಲಿಂಗ ರಾವಣ ತನ್ನ ತಾಯಿಯ ಆಜ್ಞೆ ಮೇರೆಗೆ ತಪಸ್ಸು ಮಾಡಿ ಪರಮಾತ್ಮನ ಆತ್ಮಲಿಂಗ ಭೂಲೋಕಕ್ಕೆ ಎಲ್ಲಿ ತಂದಾನಂದ್ರೆ ಇಲ್ಲೇ ಕರ್ನಾಟಕದಾಗೆ, ಗೋಕರ್ಣ. ನೀವೆಲ್ಲ ನೋಡಿರಿ, ಕತಿ ಕೇಳಿರಿ. ಆತ್ಮಲಿಂಗನೇ ರಾವಣ ತಂದ ಬಳಕ ಇಡೀ ಮೂವತ್ತು ಮೂರು ಕೋಟಿ ದೇವತೆಗಳು ಚಿಂತೆ ಮಾಡ್ತಾರೆ. ಅವಾಗ ಗಣಪತಿ, ಗಣೇಶ, ಲಂಬೋದರ, ವಿನಾಯಕ, ವಿಘ್ನೇಶ್ವರ, ಗಜಾನನ ಒಂದ್ ಆಟ ಹೊಡ್ದ. ಸಣ್ಣ ಬಾಲಕಾಗಿ ಅವನು ಮುಂದೆ ಬಂದು ನಿಂತ, ರಾವಣನ ಮುಂದೆ ಬಂದು ನಿಂತು ಅವನಿಗೆ ಟಿಮ್ ಟಿಮ್ ಬರಂಗ ಮಾಡ್ದ. ರಾವಣನಿಗೆ ಟಿಮ್ ಟಿಮ್ ಅಂತಿನ್ನ ತಿಳ್ಕೋರ್ ನೀವು ಅಷ್ಟೇ. ಹ್ಮ್ ಟಿಮ್ ಟಿಮ್ ಬರಂಗ ಮಾಡ್ದ. ಅವಾಗ ಬಾಲಕ ಎದುರು ನಿಂತಿದ್ದ. ಬಂದವ ಯಾರು? ಗಣಪತಿ, ಗಣೇಶ. ನಾ ಟಿಮ್ ಟಿಮ್ ಮಾಡಿ ಬರತನ ಕೈಯಾಗ ಹಿಡ್ಕೋರೋ ಯಪ್ಪ ಇದು ಅಂದ. ಅದೆಲ್ಲ ಮಾಡ್ದವ ಅವನೇ, ಆಟ ಆಡ್ದವ. ಕಂಡೀಷನ್ ಮಾಡಿ ತಗೊಂಡ, ಮೂರ್ ಅನ್ನೋದ್ರಾಗ ಬರಬೇಕು, ಇಲ್ಲ ಅಂದ್ರೆ ನಾ ಕೆಳಗೆ ಇಟ್ಟು ಬಿಡ್ತೀನಿ ಅಂದ. ಅವಾಗ ಅವ ಟಿಮ್ ಟಿಮ್ ಹೋದ, ಇನ್ನ ಹೋಗಿ ನಿಂತಿಲ್ಲ. ಒಂದಂದ, ಎರಡಂದ, ಮೂರಂದ ಕೆಳಗೆ ಇಟ್ಬಿಟ್ಟ. ಆ ಆತ್ಮಲಿಂಗ ಭೂಲೋಕದಾಗ ನಡೀತು. ರಾವಣ ಘಾತ ಮಾಡಿದೆ ಅಂತ ಹೇಳಿ ಓಡಿ ಬಂದು ಅದನ್ನ ಲಿಂಗ ಪುಡಿ ಪುಡಿ ಪುಡಿಯಾಗಿ ತನ್ನ ಶಕ್ತಿಯಿಂದ ಪುಡಿ ಪುಡಿ ಮಾಡಿ ಹಿಂಗ ಒಗದನಂತ ಅವೆಲ್ಲ ಕ್ಷೇತ್ರಗಳಾಗ್ಯಾವ. ಎಲ್ಲೆಲ್ಲಿ ಒಗದಾನ ಅಷ್ಟು ಈಶ್ವರ ಕ್ಷೇತ್ರಗಳಾಗಿದಾವ.
ಮುಕ್ತಿ ಮಂದಿರ, ಶಿವಯೋಗ ಮಂದಿರ, ಇವೆಲ್ಲ ಮಂದಿರಗಳು ಪುಡಿ ಪುಡಿ ಮಾಡಿ ಒಗದಿದ್ದಕ್ಕಾಗಿ ಕ್ಷೇತ್ರಗಳಾದವು. ಅದು ಲಾಸ್ಟಿಗೆ ಏಟ್ ಉಳಿತಂದ್ರ ಗೋಕರ್ಣ. ಗೋ ಅಂದ್ರ ಆಕಳು, ಕರ್ಣ ಅಂದ್ರೆ ಕಿವಿ. ಆಕಳ ಕಿವಿ ಹಂಗ ಆಯ್ತಂತದು ಲಿಂಗ. ಆಕಳ ಕಿವಿ ಹಂಗ ಆಯ್ತು. ಅದು ಎಲ್ಲರೂ ಹಿಂಗ್ ನೋಡಿ ನೋಡಿ ತಿಕ್ಕಿ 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 ಅದು ಹಿಟ್ಟಿ ಆಗ್ಯದ. ಈಗ ಗೋಕರ್ಣಕ್ಕೆ ಯಾರು ಹೋಗಿರಿ ಗೊತ್ತದ, ಅಲ್ಲಿ ಏನೂ ಇಲ್ಲ. ಆತ್ಮಲಿಂಗಕ್ಕೆ ಮುಟ್ಟಿ ದರ್ಶನ ಮಾಡ್ಬೇಕು ಒಂದೇ. ಹನ್ನೆರಡು ಜ್ಯೋತಿರ್ಲಿಂಗ ಯಾವ ನಾಡಿನೊಳಗಿರ್ಲಕ್ಕ, ಆಂಧ್ರ, ತಮಿಳ್ನಾಡು, ಮಹಾರಾಷ್ಟ್ರ ಎಲ್ಲಾಕಿರ್ಲಕ್ಕ, ಕರ್ನಾಟಕದಾಗ ಪರಮಾತ್ಮನ ಆತ್ಮಲಿಂಗ ಅದಕ್ಕೆ ಶ್ರೇಷ್ಠ. ಹೌದ್ರಿ, ಶ್ರೀಶೈಲದೊಳಗ ಲಿಂಗ ಅದಕ್ಕೆ ಮಲ್ಲಿಕಾರ್ಜುನ ಅಂತ ಯಾಕೆ ಹೆಸರು ಬಂತು? ನಮ್ಮ ಚರಿತ್ರೆ ನಾಯಕಿ ದಾನಮ್ಮ ಶ್ರೀಶೈಲಕ್ಕೆ ಬಂದಾಳ. ಶ್ರೀಶೈಲದ ವರ್ಣನೆ ಹೇಳ್ತಾ ಇದ್ದೀನಿ, ಮಾತಾಡ್ಬೇಡ್ರಿ ಅವ್ವ. ಎಲ್ಲೆಲ್ಲಿ ಜಾಗ ಸಿಗ್ತದ ಅಲ್ಲೇ ಕೂಡ್ರಿ. ಇವತ್ತೊಂದ್ ಸ್ವಲ್ಪ ಸಮಯ ಆದ್ರೂ ಕೂಡ ಕೂಡಬೇಕು. ಮುಗೀತು ಇವತ್ತು ಲಾಸ್ಟ್ ಅದ, ನಾಳೆಗೆ ಏನ್ ಇರಂಗಿಲ್ಲ. ತೇರ್ ಇರ್ತದ, ತೇರ್ ಒಪ್ಪತ್ತು ಒಂದ ತನದು ಹೊಡೆದು ಉಪ್ಪಿಟ್ಟು, ಹಾ ಒಂದು ಬಗಣಿ. ಹಂಗೇನಿಲ್ಲ ನಮ್ಮೂರಾಗ, ಬಾಯಾಗ ನೀರೇ ಹಾಕಲ್ಲ. ಶ್ರೀಶೈಲ ಲಿಂಗಕ್ಕೆ ಮಲ್ಲಿಕಾರ್ಜುನ ಅಂತ ಯಾಕೆ ಹೆಸರು ಬಂತು? ಮಲ್ಲಿಕಾರ್ಜುನ ಅಂತ ಯಾಕೆ ಹೆಸರು ಬಂತು ಅಂದ್ರೆ, ಅರ್ಜುನ ಅಜ್ಞಾತವಾಸಕ್ಕೆ ಹೋಗಿದ್ನಂತ. ವನವಾಸಕ್ಕಲ್ರಿ, ಅಜ್ಞಾತವಾಸ. ಎಲ್ಲಿಗೆ? ಶ್ರೀಶೈಲಕ್ಕೆ. ಪಾತಾಳ ಗಂಗದಾಗ ಸ್ನಾನ ಮಾಡವ, ಶ್ರೀಶೈಲ ಲಿಂಗಕ್ಕೆ ದರ್ಶನ ಮಾಡವ. ಹದಿನಾಲ್ಕು ವರ್ಷ ಬಿಟ್ಟು ಬಿಡದೆ ಲಿಂಗಕ್ಕೆ ದರ್ಶನ ಮಾಡ್ತಿದ್ದ ಅರ್ಜುನ. ಪಾತಾಳ ಗಂಗೆಗೆ ಸ್ನಾನ ಮಾಡಿ ಆ ಲಿಂಗಕ್ಕೆ ದರ್ಶನ ಮಾಡ್ತಿದ್ದ. ಹದಿನಾಲ್ಕು ವರ್ಷ ಆದ ಬಳಿಕ ಪರಮಾತ್ಮ ಪ್ರತ್ಯಕ್ಷ ಆದ್ನಂತ. ನೀ ಬಹಳ ಶ್ರೇಷ್ಠ ಭಕ್ತ ಇದ್ದೀಯ, ನಿನ್ನ ಭಕ್ತಿಗೆ ಒಲದು ಬಂದಿನಿ, ಏನು ಬೇಕು ಬೇಡ್ತಿ ಬೇಡು, ಈ ಕ್ಷೇತ್ರ ನಿನ್ನಿಂದ ಹೆಸರಾಗಲಿ ಅಂದಾಗ ಅರ್ಜುನ ಅಂದನಂತ, ನನಕ್ಕಿಂತಲೂ ನಾ ಒಂದೊಂದ್ ದಿವಸ ಬಿಟ್ಟಿರ್ಬೇಕು ನಿನ್ ಬಲ್ಲಿ ಬರೋದು, ನಿನಗೋಸ್ಕರ ಒಂದು ಹೂವು ಅರಳಿ ನಿಂದಿರ್ತದ ಮಲ್ಲಯ್ಯ.
ನೋಡಿ, ಹೇ ಪರಮಾತ್ಮ, ನಿನ್ನ ಸಲುವಾಗಿ ಒಂದು ಹೂವು ಅರಳಿ ನಿಂತಿರ್ತಿತ್ತು. ಆ ಹೂವಿನ ಹೆಸರು ಮಲ್ಲಿಕಾ. ಬೆಟ್ಟದ ಹೂವು. ಸಿನಿಮಾ ಯಾರು ನೋಡಿರಿ? ಅದರ ಹೆಸರು ಮಲ್ಲಿಕಾ. ಮಲ್ಲಯ್ಯಗ ಪ್ರಿಯವಾದ ಹೂವು ಯಾವ್ದಂದ್ರೆ ಮಲ್ಲಿಕಾ. ಅರ್ಜುನ ಅಂದನಂತ, ನನ್ನ ಹೆಸರು ಬೇಡ, ಆ ಹೂವಿನ ಹೆಸರು ಈ ಕ್ಷೇತ್ರ ಆಗಲಿ ಅಂದನಂತ. ಪರಮಾತ್ಮ ನಿಮ್ಮಿಬ್ಬರ ಹೆಸರು ಲಿಂದ ಈ ಲಿಂಗವಾಗಿ ಇಡೀ ಶ್ರೀಶೈಲ ಬೆಳಗಲಿ ಅಂತ ಹೇಳಿ ಮಲ್ಲಿಕಾ ಅರ್ಜುನ. ಮಲ್ಲಿಕಾ ಅಂತಕ್ಕಂಥದ್ದು ಹೂವ, ಅರ್ಜುನ ತಪಸ್ಸು ಮಾಡಿದ್ದಕ್ಕ ಆ ಲಿಂಗಕ್ಕ ಮಲ್ಲಿಕಾ ಅರ್ಜುನ, ಮಲ್ಲಿಕಾ ಅರ್ಜುನ, ಮಲ್ಲಿಕಾರ್ಜುನ ಅಂತ ಹೆಸರು ಬಂತಂತ ಶ್ರೀಶೈಲ. ಮಲ್ಲಿಕಾರ್ಜುನ ದರ್ಶನ ಮಾಡ್ಲಕತ್ತಾರ ಇಬ್ರು ಗಂಡ ಹೆಂಡತಿ. ಯಾರು? ದಾನಮ್ಮ ಸೋಮಲಿಂಗ. ಶ್ರೀಶೈಲದೊಳಗೆ ಲಿಂಗದ ಮುಂದೆ ನಿಂತು, ಜ್ಯೋತಿರ್ಲಿಂಗದ ಮುಂದೆ ನಿಂತು ದರ್ಶನ ಮಾಡ್ತಾ ಇದ್ದಾರೆ ದಾನಮ್ಮ ಸೋಮಲಿಂಗ. ಅವಾಗ ಸೋಮಲಿಂಗ ದಾನಮ್ಮಗ ಹಿಂಗ್ ವಾರಗಣ್ಣಿಲೆ ನೋಡ್ದ ನನ್ ಭಾರಿ ನೋಡ್ತಾರ್ರಿ. ಹ್ಮ್ ಈ ಹೆಣ್ ನೋಡಕ್ ಬಂದಿರ್ತಾರ ನೋಡ್ರಿ, ಕನ್ಯಾ ನೋಡ್ಲಕ್ ಬಂದಿರ್ತಾರ, ಸುಮ್ಮನೆ ತೆಲಿ ತೆಳಗ್ ಹಾಕೊಂಡು ಕುಂತಂಗೆ ಕುಂತಿರ್ತಾರ. ಒಳಗ್ ಹೋಗಿ ಅಂತಾರ, ಜರಾನೆ ಕಣ್ಣು ಮೇಳಗದ ನೋಡ್ರಿ ಅವಂದಂತ. ಯಾವಾಗ ನೋಡಿರ್ತಾರೆ? ಮಜಾ ಅದ ಪ್ರಪಂಚ. ಇಲ್ಲಿ ಸೋಮಲಿಂಗ ವಾರಗಣ್ಣಿಲೆ ನೋಡ್ದ ದಾನಮ್ಮಗ. ದಾನಮ್ಮಗ ಗೊತ್ತಾಯ್ತು, ನನ್ನ ಪತಿರಾಯ ನನಗೆ ನೋಡ್ತಾ ಇದ್ದಾನೆ, ನಾನು ನೋಡುವಾಗ ಮರಳಿ ನಾನು ನೋಡಬಾರದು ಅವರನ್ನ. ಹೆಣ್ಮಕ್ಳಿಗೆ ಬಹಳ ಖುಷಿ. ಗಂಡ ಹೆಂಗ ಯಾಕಿರ್ಲಕ್ಕ ಗಂಡನ ವರ್ಣನೆ ಬಹಳ ಮಾಡ್ತಾರ. ಹ್ಮ್ ಕುಂತ ಸಭಾದಾಗ ನಿಂತು ನಾ ಹೇಳ್ತೀನಿ, ಎಂತಿದ್ರು ನನ್ನ ಗಂಡ ಸರದಾರ, ನಾಲ್ಕು ಮಂದ್ಯಾಗ ಬಲು ಪಾಸ ಬಹದ್ದೂರ, ಎಷ್ಟು ಹೇಳಲವ್ವ ಗಂಡನ ಉಪಕಾರ, ಎಂತೂ ಮರೆಯಲವ್ವ ಗಂಡನ ಉಪಕಾರ.
ಕುಂತ ಸಭಾದಾಗ ನಿಂತು ನಾ ಹೇಳ್ತೀನಿ, ಎಂತಿದ್ರು ನನ್ನ ಗಂಡ
ಸರದಾರ. ನಾಲ್ಕು ಮಂದ್ಯಾಗ ಭಳ್ಪಾಸ ಬಹದೂರ, ಎಷ್ಟು ಹೇಳಲೆವ್ವ ಗಂಡನುಪಕಾರ, ಎಂತೂ ಮರೆಯಲೆವ್ವ ಗಂಡನುಪಕಾರ.
ಅಂತ್ರಸ್ ಮೋಟರ್ದಾಗ ಕುಂದುರಿಸಿ ತೋರ್ಸ್ಯಾನ ಚಂದುಳ್ಳ ಬೆಂಗಳೂರ ಬಾಜಾರ. ಸುಳ್ಳೆ ಏನ್ ಮಣ್ಣು ತೋರ್ಸಿಲ್ಲ ಅವ. ಇಲ್ಲೇ ರಾಮ ಮಂದಿರಕ್ಕೆ ಹೋಗಿ ಪಾನಿಪುರಿ ತಿನ್ಸಿಲ್ಲ. ಅಂತ್ರಸ್ ಮೋಟರ್ದಾಗ ಕುಂದುರಿಸಿ ತೋರ್ಸ್ಯಾನ ಚಂದುಳ್ಳ ಬೆಂಗಳೂರ ಬಾಜಾರ. ಅಲ್ಲಿ ತಿನ್ಸ್ಯಾನ ಜಿಲಿಬಿಲಿ ಜಹಾಂಗೀರ. ಇಷ್ಟು ಹೇಳಲುವ ಗಂಡನ ಉಪಕಾರ.
ಎಂತೂ ಮರೆಯಲೆವ್ವ ಗಂಡನುಪಕಾರ. ಕುಂತ ಸಭಾದಾಗ ನಿಂತು ನಾ ಹೇಳ್ತೀನಿ, ಎಂತಿದ್ರು ನನ್ನ ಗಂಡ ಸರದಾರ.
ಗಂಡನ ವರ್ಣನೆ ಅಂದ್ರೆ ಹೆಣ್ಮಕ್ಳಿಗೆ ಬಹಳ ಖುಷಿ. ಇಲ್ಲಿ ದಾನಮ್ಮ ಸೋಮಲಿಂಗ ನೋಡೋದನ್ನ ನೋಡಿದಳು ಖರೆ, ನೋಡು ನೋಡ್ಲಾರ್ದಂಗಿದ್ದಳು. ಜ್ಯೋತಿರ್ಲಿಂಗಕ್ಕೆ ನಮಸ್ಕಾರ ಮಾಡ್ತಾಳೆ. ಆ ಜ್ಯೋತಿರ್ಲಿಂಗದೊಳಗ ಯಾರು ಕಂಡ್ರು ಅಂದ್ರ ಸೋಮಲಿಂಗನ ಮುಖ ಕಾಣತಂತ. ಇಲ್ಲೇ ಬಾಜುನೇ ನಿಂತಾನ, ಆ ಲಿಂಗದೊಳಗ ಸೋಮಲಿಂಗನ ಮುಖ ಕಾಣಕತ್ತದ, ತನ್ನ ಗಂಡನ ಮುಖ ಅಲ್ಲಿ ಕಾಣಕತ್ತದ. ಅಬ್ಬಬ್ಬಬ್ಬ ಅಂದಳಕಿ, ಈಕಿ ಪಾರ್ವತಿ, ಆಕಿ ಪರಮೇಶ್ವರ, ಮಾ ಪರಮೇಶ್ವರ, ಈಕಿ ಪಾರ್ವತಿ. ಅವಾಗ ಹಿಂಗ ತನ್ನ ಮುಖವನ್ನ ನೋಡಿ ನಗ್ಗಳಂತ ದಾನಮ್ಮ ನಗ್ತಾಳೆ. ಯಾಕೆ ನಗ್ಗಿ? ಅಲ್ಲಿಯೂ ನೀನೇ, ಇಲ್ಲಿಯೂ ನೀನೇ, ಎಲ್ಲೆಲ್ಲಿಯೂ ನೀನೇ, ಇದೇನ್ ಆಟ ಅಂದಳಕಿ. ಅಲ್ಲಿನೂ ನೀ ಕಾಣಕತ್ತಿದ್ದಿ, ಇಲ್ಲಿನೂ ನೀ ಕಾಣಕತ್ತಿದ್ದಿ, ಇದ್ಯಾಕ ಆಟ ಅಂದಳಕಿ. ನಮಸ್ಕಾರ ಮಾಡ್ಬೇಕಂತಾಳ, ಗಂಡನ ಮುಖನೇ ಕಾಣಕತ್ತದ. ಯಾಕ ಮುಖ ಲಿಂಗದ ಕಾಣಕತ್ತದಂದ್ರ, ಈ ಇವ ವಾರ ಗಂಡ ನೋಡಿದ್ರು ನೋಡು ನೋಡ್ಲಾರ್ದಂಗ ಲಿಂಗಕ್ಕೆ ನೋಡಿದಳು. ನಾ ಇಲ್ಲಿಲ್ಲ, ಎಲ್ಲಿ ಬೇಕಲ್ಲಿ ಇದ್ದೀನಿ, ಲಿಂಗದಾಗನು ನಾ ಇದ್ದೀನಿ ಅಂತ ತೋರಿಸ್ಕೊಟ್ಟ ಸೋಮಲಿಂಗ. ಸೋಮಲಿಂಗ ತೋರಿಸ್ಕೊಟ್ಟ, ನೀ ಯಾಕಡೆ ನೋಡ್ತಿ ಯಾಕಡೆ ನಾ ಬರ್ತೀನಿ ಅಂತಾನೆ. ಆಗ ದಾನಮಂದಳು, ಹಂಬಿ ಕಿಸಿಸೆ ಕಮ್ಮನೈ, ನಾನು ಎದರ ಕಡಿಮಿಲ್ಲ, ನಡಿ ಭ್ರಮರಾಂಬಗ ನಮಸ್ಕಾರ ಮಾಡಮಂತ ಹೇಳಿ ಭ್ರಮರಾಂಬಗ ನಮಸ್ಕಾರ ಮಾಡ. ಅಲ್ಲಿ ನಮಸ್ಕಾರಕ್ಕೆ ಹೋದ್ರೆ ಸೋಮಲಿಂಗ ಕೈ ಮುಗಿದು ನಿಂತ್ರೆ ಭ್ರಮರಾಂಬ ಮೂರ್ತಿಯೊಳಗ ದಾನಮ್ಮ ದೇವಿ ಮುಖ ಕಾಣ್ತದೆ. ಶ್ರೀ ಶ್ರೀಶೈಲದೊಳಗೆ ಇದು ಆಟ ಆಡಕ್ಕೆ ಬಂದಾರ ಇವ್ರು. ಅದಕ್ಕ ಶ್ರೀಶೈಲ ತಪಸ್ಸಿನ ತಾಣ. ಇವತ್ತು ಸೊನ್ನಲಾಪುರದ ಸಿದ್ದರಾಮೇಶ್ವರ ಕೈಲಾಸಕ್ಕೆ ಹೋಗಿ ಊಟ ಮಾಡಬೇಕು ಅಂತಂದ್ರೆ ಶ್ರೀಶೈಲದಾಗೆ ಆಶೀರ್ವಾದ. ಎಷ್ಟು ಮಂದಿ ಅಲ್ಲಿಂದ ಬಂದಾರ ಅಂತ ಕೇಳಿದ್ರೆ, ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು ಶ್ರೀಶೈಲದೊಳಗೆ ತಪಸ್ಸು ಮಾಡ್ತಿದ್ರಂತ. ಪಾದಯಾತ್ರೆಗೆ ಹೋಗುವಾಗ ತನ್ನ ಹೆಂಡತಿ ಸಾಯ್ತಾಳೆ, ಮಗ ಸಾಯ್ತಾನ, ವಾಪಸ್ ಬರ್ಲಿಲ್ಲ ಮನೆಗೆ, ನೀವೇ ಹೋಗಿ ಸಂಸ್ಕಾರ ಮಾಡ್ರಿ ಅಂತ ಮನೆಗೆ ವಾಪಸ್ ಕಳ್ಸ್ಯಾರ ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು. ಶ್ರೀಶೈಲಕ್ಕೆ ಹೋಗೇಬೇಕು ನಾನು. ಭಕ್ತಿ ಅನ್ನೋದು ಹಂಗೆ ಐತಿ, ಕರಗಸ ಇದ್ದಂತೆ ಹೋಗ್ತಾ ಕೊಯ್ತದ, ಬರ್ತಾ ಕೊಯ್ತದ. ಈ ಭಕ್ತಿ ಮಾರ್ಗದಲ್ಲಿ ಯಾರು ನಡೀತಾರ ಭಕ್ತರು ಕಾಡ್ತಾವ, ಬಹಳ ಕಾಡ್ತದೆ. ಇರ್ಲಿ, ಎಲ್ಲ ಜ್ಯೋತಿರ್ಲಿಂಗ ದರ್ಶನ ಮಾಡಿ ಎಲ್ಲಾ ಕಡೆಗೆ ತಿರುಗಾಡಿ ಮತ್ತೆ ಕರ್ನಾಟಕಕ್ಕೆ ಹೊಂಟಿದ್ದಾರೆ ದಾನಮ್ಮ ಮತ್ತು ಸೋಮಲಿಂಗ. ಅನೇಕ ಜನರನ್ನ ಕರ್ಕೊಂಡು ವಾಪಸ್ ಬರ್ತಾ ಇದ್ದಾರೆ. ಒಂದಲ್ಲ ಎರಡಲ್ಲ ಅನೇಕ ಲೀಲೆಗಳು. ಗಂಡ ಹೆಂಡತಿ ಇಬ್ರು ಜಗಳ ಆಡಿರಂತ್ರಿ. ಜಗಳ ಆಡಿ ಮೂರ್ ತಿಂಗಳಾಗಿತ್ತಂತ ಹೋಗಿ ಗಂಡ, ನನ್ನ ಗಂಡ ಹೋಗಿ ಮೂರ್ ತಿಂಗಳಾಯ್ತು ಇನ್ನೂ ಬಂದಿಲ್ಲ ಮನೆಗೆ ಅಂತ ಕಟ್ಟಿ ಮೇಲೆ ಕೂತು ಅಳಾಕತ್ತಿದ್ದಳಂತ ಹೆಣ್ಮಗಳು. ಗಂಡ ಹೋಗಿ ಮೂರ್ ತಿಂಗಳಾಯ್ತು ಇನ್ನೂ ಬಂದಿಲ್ಲ ಅಂತ ಅಳಾಕತ್ತಾಳ. ಆಗ ದಾನಮ್ಮ ದೇವಿ ಬಂದಳಂತ. ನಡುಬಾಗಿಲದೊಳು ನಿಂತು, ನಡುಬಾಗಿಲದೊಳು ಕುಂತು ಕಣ್ಣೀರ ತೆಗೆಯಬಾರದು ಹೆಣ್ಣು ಮಕ್ಕಳು. ಯಾಕೆ ಅಳಕತ್ತಿದೇವ? ನಡುಬಾಗಿಲ್ದಾಗ ಕುಂತು ಹೆಣ್ಮಕ್ಳ ಕಣ್ಣಾಗ ನೀರು ಬರಬಾರ್ದಂತ ದಾನೇಶ್ವರಿ ಕೇಳ್ತಾಳೆ. ಯವ್ವ, ನೀ ನೋಡಿದ್ರೆ ಶಿವಕಳೆ ತುಂಬಕ್ಕಿದ್ದಿ, ಬಾ ನಮ್ಮ ಮನ್ಯಾಗ ಒಂದ್ ಗ್ಲಾಸ್ ನೀರು ಕುಡ್ದು ಹೋಗು ಅಂತ ಹೇಳಿ ಒಳಗ ಬಂದಾಳ ದಾನಮ್ಮ. ಮನ್ಯಾಗ ಏನ್ ಹಾಕ್ಬೇಕಂದ್ರೆ ಒಂದು ಕುರ್ಚಿ ಇಲ್ಲ, ಬಡತನ, ಕಂಬಳಿ ಹಾಕದಳಂತ. ಕಂಬಳಿ ಹಾಸಿ ಕುಂಡ್ರಸ್ತಾಳೆ. ಕಂಬಳಿ ಮ್ಯಾಲ ಕುಂತಳು ದಾನಮ್ಮ. ಯವ್ವ, ನಿನಗ ಒಂದು ಕಪ್ ಚಾ ಮಾಡಿಕೊಡ್ಲಿಕ್ಕೂ ನಮ್ಮಲ್ಲಿ ಬಡತನ ಅದ. ಅದ್ರಾಗ ನನ್ನ ಗಂಡ ಜಗಳ ಆಡಿ ಮೂರ್ ತಿಂಗಳಾಯ್ತು ಮನಿ ಬಿಟ್ಟು ಹೋಗ್ಯಾನ.
ಅವಾಗ ದಾನಮ್ಮ ದೇವಿ ಎದ್ದು ನಿಂತು ತನ್ನ ಸೀರೆಯ ನಿಲಿಗೆ ಹಿಡಿದ ಹಿಂಗ ಹಿಂಗ ಅಲ್ಲಾಡ್ಸಿದ್ರ ಮುತ್ತು ರತ್ನಗಳು ಕಂಬಳಿ ಮೇಲೆ ಬಿದ್ದು ಅಂತ, ಇದೆಲ್ಲ ನಿನ್ನ ಸಲಕೆವ ನೀ ತಗೋ ಅಂದ್ರು. ಚಪ್ಪಾಳೆ ತಟ್ರಿ. ಏಯವ್ವ, ಯಾವಾಗ ಉಡಿ ತುಂಬುತ್ತಾರೆ ಅಂತ ನೀವು ಕುಂತೀರಿ. ಅವಾಗ ಅಕ್ಕಿ ಅಂತಾಳ, ಯವ್ವ ನನಗೆ ಮುತ್ತು ರತ್ನ ಏನೂ ಬೇಕಾಗಿಲ್ಲ, ನನಗೆ ಗಂಡ ಬೇಕು. ಹಿಂಗಿರ್ಬೇಕ್ರಿ ಹೆಣ್ಮಕ್ಳು. ಹೆಣ್ಣ ಅಂತಾರೆ ಇದಕ್ಕೆ. ಹೆಣ್ಣು ಹೆಮ್ಮಾರಿ ಆಗದೆ ನಾರಿ ಆಗಬೇಕು. ನಿಮ್ಮ ಮಾಂಗಲ್ಯ ಭಾಗ್ಯ ಗಟ್ಟಿ ಇರುತ್ತೆ ಬರಬೇಕಾದ್ರೆ ಬಹಳ ಸುಕೃತ ಪುಣ್ಯ ಮಾಡಬೇಕು. ಪಾಪದ ಕೆಲಸ, ಸುಳ್ಳು, ಮೋಸ, ವಂಚನೆ ಇವ್ಯಾವ ಹೊಲಸು ಮಾತುಗಳು ನಿಮ್ಮ ಹೃದಯದಾಗ ಬರಬಾರ್ದು. ಅದಕ್ಕೆ ದಾನಮದೇವಿ ಪುರಾಣ ಯಾಕೆ ಹಚ್ಚಾರ ಸಮಿತಿಯವರು ಅಂದ್ರೆ, ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಕಲ್ಮಶ ಗುಣಗಳನ್ನ ದೂರ ಆಗಲಿ, ನಾವೆಲ್ಲರೂ ನಕ್ಕುವಂತ ಸಂತೋಷದ ಕಳೆಯನ್ನು ಹರಿಸಬೇಕು ಅಂತೇಳಿ ಹಚ್ಚಿದ್ದಾರೆ. ಪುಣ್ಯಾತ್ಮರೇ, ಇವತ್ತು ಉಡಿ ತುಂಬಲಿಕ್ಕೆ ಬಹಳಷ್ಟು ಜನ ಹೆಸರು ಬರ್ತೀರಿ. ಎಲ್ಲರಿಗೂ ಕೂಡ ನಮ್ಮ ಸಮಿತಿಯವರು ಉಡಿ ತುಂಬೋ ಕಾರ್ಯಕ್ರಮಕ್ಕೆ ಎಲ್ಲ ಏರ್ಪಾಡು ಮಾಡ್ಕೊಂಡು ಕುಂತಿದ್ದಾರೆ. ಇನ್ನು ಅನೇಕ ಲೀಲೆ ನಡೀತಾವೆ. ಅವಾಗ ಹೇಳಿ ದಾನಮ್ಮ ದೇವಿ ಹೋದಳಂತ. ಹೋಗಿ ಎರಡು ತಾಸಾಗಿಲ್ಲ, ಮೂರು ತಿಂಗಳ ಹೋಗಿದ ಗಂಡ ಅವತ್ತೇ ಮನೆಗೆ ಬಂದಂತ ರಾತ್ರಿ. ಅವಾಗ ಆ ದಾನಮ್ಮ ದೇವಿ ಎಂತ ಶಕ್ತಿ ಒಳ್ಳೆ ಕದಾಳ, ಬರೇ ನಿನಗೆ ಕರೆಸೋದಲ್ದೆ ಮುತ್ತು ರತ್ನಗಳನ್ನ ಕೊಟ್ಟು ಹೋಗಿದ್ದಾಳೆ ಅಂತ ಹೇಳಿ ಅಲ್ಲೇ ಲಿಂಗ ಸ್ಥಾಪನೆ ಮಾಡಿದ್ರಂತೆ. ಮನಿನೇ ಗುಡಿ ಆಯ್ತಂತ. ಪುಣ್ಯಾತ್ಮರೇ, ಒಂದಲ್ಲ ಎರಡಲ್ಲ ಅನೇಕ ಲೀಲೆಗಳನ್ನ ಗೈತಾ ಇದ್ದಾಳೆ ತಾಯಿ. ಮುಂದೇನಾಗುತ್ತೆ ಅನ್ನೋದನ್ನ.